ನವೆಂಬರ್ ಕ್ರಾಂತಿಯ ಹೋರಾಟ ಜೋರಾಗ್ತಾ ಇದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತೆ ಇದೀಗ dalit cm ಕೂಗು ಎದ್ದೇಳ್ತಾ ಇದೆ. power sharing ಫೈಟ್ನಲ್ಲಿ ಮತ್ತೊಬ್ಬ ನಾಯಕ ಎಂಟ್ರಿ ಆಗ್ತಾ ಇದ್ದಾರೆ. ಸೊ power sharing ಬಗ್ಗೆ ಈಗಾಗಲೇ ಯತೀಂದ್ರ siddaramaiah ಕೊಟ್ಟಂತಹ ಒಂದು ಏಟು, ಮಾತಿನ ಏಟು, ಹಲವು ಆಯಾಮಗಳಲ್ಲಿ ಒಬ್ಬೊಬ್ಬರೇ ಹೆಸರು, ಒಂದೊಂದೇ ವರ್ಗ ಇದೀಗ ನಾವು ರೇಸ್ನಲ್ಲಿದ್ದೀವಿ ಅಂತ ತೋರಿಸ್ತಾ ಇದ್ದಾರೆ. DK ಹಾಗೆ ಸತೀಶ್ ಮಧ್ಯೆ ಇನ್ನೊಂದು ಹೆಸರು ಮುನ್ನೆಲೆಗೆ ಬರ್ತಾ ಇದೆ. dalit cm ದಾಳ ಉರುಳಿಸಿದ್ರ ಹಿರಿಯ ನಾಯಕ g parameshwar. Muniyappa ಹೆಸರು ಮುನ್ನೆಲೆಗೆ ಬಂದಿದೆ. ನಾವೆಲ್ಲ ಒಂದೇ ವರ್ಗಕ್ಕೆ ಸೇರಿದವರು, ಒಂದು ವೇಳೆ ಏನಾದರೂ ಮುನಿಯಪ್ಪ ಮುಖ್ಯಮಂತ್ರಿ ಆಗೋದಾದರೆ ನನಗೂ ಕೂಡ ಸಂತೋಷ. ತುಳಿತಕ್ಕೆ ಒಳಗಾದಂತಹ ವರ್ಗಕ್ಕೆ ಅಧಿಕಾರ ಸಿಕ್ಕಿದ್ರೆ ಒಳ್ಳೆಯದು ಅಂತ ಮುನಿಯಪ್ಪ ಪರವಾಗಿ ಡಾಕ್ಟರ್ g parameshwar ಬ್ಯಾಟ್ ಬೀಸಿದ್ದಾರೆ. ಮುನಿಯಪ್ಪ ಕಾಂಗ್ರೆಸ್ನಲ್ಲಿ ಹಿರಿಯ ನಾಯಕರು, ದೆಹಲಿ ಮಟ್ಟದಲ್ಲೂ ಕೂಡ ಅವರು ಅಧಿಕಾರವನ್ನು ನಡೆಸಿದ್ದಾರೆ, ಒಳ್ಳೆ ಆಡಳಿತಗಾರ. ಸೊ ಹಾಗಾಗಿ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಟ್ಟರೆ ಖಂಡಿತವಾಗಿ ಅವರು ನಿಭಾಯಿಸ್ತಾರೆ ಅಂತ ಮುನಿಯಪ್ಪ ಪರವಾಗಿ ಡಾಕ್ಟರ್ g parameshwar ಹೇಳಿದ್ದಾರೆ.
ಚರ್ಚೆ ಇಲ್ಲ, ಖಾಲಿ ಇಲ್ಲ ಅಂತಿದ್ದೀರಿ. ಘೋಷಣೆಗಳು ಜೋರಾಗ್ತಾ ಇದಾವೆ ಸರ್.
ಮುನಿಯಪ್ಪನವರು 7 ಬಾರಿ MP ಆದವರು. ಅವರು ಅದು MP 7 ಬಾರಿ ಆಗೋದು ಅಂದರೆ ಏನು ಸಾಮಾನ್ಯ ಅಲ್ಲ. ಅವರು ಹಿರಿಯರಿದ್ದಾರೆ. ಮತ್ತು ಅವರು ಕೇಂದ್ರದಲ್ಲಿ ಸಚಿವರಾಗಿದ್ದವರು. ಕೇಂದ್ರದಲ್ಲಿ ಸಚಿವರಾಗಿ ಈಗ ಬಂದು ರಾಜ್ಯದಲ್ಲಿ ಸಚಿವರಾಗಿದ್ದಾರೆ. ಸಮರ್ಥರಿದ್ದಾರೆ, ಅರ್ಹತೆ ಇದೆ. ಅದರಲ್ಲಿ ಏನು ತಪ್ಪಿದೆ? ಮುನಿಯಪ್ಪನವರು ಮುಖ್ಯಮಂತ್ರಿ ಆದರೆ ನಾನು ಸಂತೋಷ ಪಡೋನೆ. ಯಾಕೆಂದರೆ ನಾವೆಲ್ಲ ಒಂದು ವರ್ಗಕ್ಕೆ ಸೇರಿದ್ದೇವೆ, ಆದರೆ ಆ ವರ್ಗಕ್ಕೆ ಅವಕಾಶ ಸಿಗ್ತಲ್ಲ ಅನ್ನುವಂಥದ್ದು ಸಂತೋಷ ಆಗುತ್ತೆ. ಯಾವ ವರ್ಗ ತುಳಿತಕ್ಕೆ ಒಳಗಾಗಿತ್ತು, ಆ ವರ್ಗಕ್ಕೆ ಆಡಳಿತ ವರ್ಗ ಆಗುತ್ತೆ ಅದು ಅಂತಂದರೆ ಸಂತೋಷ ಪಡೋಕ್ಕಾಗಲ್ವ ನಾವು? ಅದರಿಂದ ಮುನಿಯಪ್ಪನವ್ರು ಸಮರ್ಥರಿದ್ದಾರೆ. ನಾನು ಕೂಡ ಅವರು ಆಗೋದಾದರೆ ನಾನು ಸಂತೋಷ ಪಡ್ತೀನಿ.
ಚರ್ಚೆ ಇಲ್ಲ, ಖಾಲಿ ಇಲ್ಲ ಅಂತಿದ್ದೀರಿ. ಘೋಷಣೆಗಳು ಜೋರಾಗ್ತಾ ಇದಾವೆ ಸರ್.
ಮುನಿಯಪ್ಪನವರು.